ಹಿಂದೂ ಸಂಯುಕ್ತ ಕುಟುಂಬದಲ್ಲಿ ಪತ್ನಿಯ ಸ್ಥಾನ Position of Wife in Hindu Joint Family. ಕುಟುಂಬದಲ್ಲಿ ಪತ್ನಿಗೆ ಹಿರಿದಾದ ಸ್ಥಾನವನ್ನು ಕೊಡಲಾಗಿದೆ. ಮನೆಗೆ ಬಂದ ನಂತರ ನವವಧು ಹೊಸ ವಾತಾವರಣಕ್ಕೆ ಹೊಂದಿಕೊಂಡು ತನ್ನ ಗಂಡನ ಕುಟುಂಬದ ಅಥವಾ ಕುಲ ಪರಂಪರೆಯನ್ನು ತಿಳಿದುಕೊಂಡು ರೂಢಿ ಸಂಪ್ರದಾಯ ಮೊದಲಾದವುಗಳನ್ನು ಅರಿತು ಧರ್ಮಾಚರಣೆಯಲ್ಲಿ ಹಾಗೆಯೇ ಮನೆಯ ಇತರ ವ್ಯವಹಾರಗಳಲ್ಲಿ ಸಕ್ರಿಯ ಪಾತ್ರವನ್ನು ನಿರ್ವಹಿಸಬೇಕು. ಕುಟುಂಬದ ಇತರ ಹಿರಿಯ ಸದಸ್ಯರು ಅವಳನ್ನು ಸಹಾನುಭೂತಿಯಿಂದ ಕಂಡು ಅವಳಿಗೆ ಹೊಸ ಪರಿಸರಕ್ಕೆ ಹೊಂದಿಕೊಳ್ಳಲು ಸಹಕರಿಸಬೇಕು. ಅವಳ ತಪ್ಪು ತಡೆಗಳನ್ನು ಸಹಾನುಭೂತಿಯಿಂದ ಕಾಣಬೇಕು. ಸಂಸ್ಕೃತ ಸಾಹಿತ್ಯದ ಶ್ರೇಷ್ಠ ನಾಟಕಕಾರ ಮಹಾಕವಿ ಕಾಳಿದಾಸನು ರಘುವಂಶದಲ್ಲಿ ಗೃಹಿಣಿಯನ್ನು ಪುರುಷನು ಹೇಗೆ ಕಾಣಬೇಕೆಂಬುದು ಬಹು ಸುಂದರವಾಗಿ ವಿವರಿಸಿದ್ದಾನೆ. ಅರ್ಜುನನು ತನ್ನ ಹೆಂಡತಿ ಮರಣದ ಸಂದರ್ಭದಲ್ಲಿ ಹೀಗೆ ಹೇಳುವನು: ಅವಳು ಉತ್ತಮ ಗೃಹಿಣಿಯಾಗಿದ್ದಳು. ರಾಜಕಾರಣ ವಿಷಯದಲ್ಲಿ ಆಪ್ತ ಮಂತ್ರಿಯಂತೆ ಸಲಹೆ ಕೊಡುತ್ತಿದ್ದಳು. ನನಗೆ ಶಕ್ತಿಯಂತಿದ್ದಳು. ಕಲಾರಾಧನೆಯಲ್ಲಿ ಓರ್ವ ನಿಷ್ಠಾವಂತ ಶಿಷ್ಯಳಾಗಿದ್ದಳು. ಈ ವರ್ಣನೆಯಿಂದ ಹಿಂದೂ ಕುಟುಂಬದಲ್ಲಿ ಸ್ತ್ರೀಗೆ ಎಷ್ಟೊಂದು ಮಹತ್ವದ ಹಾಗೂ ವೈವಿಧ್ಯಪೂರ್ಣ ಸ್ಥಾನವನ್ನು ಕೊಡಲಾಗಿತ್ತು ಎಂಬ ಸಂಗತಿ ಮನದಟ್ಟಾಗುವುದು. ಯುಧಿಷ್ಠಿರನು ಹೆಂಡತಿ ಯಾರು ಎಂಬ ಯಕ್ಷನ ಪ್ರಶ್ನೆಗೆ ಉತ್ತರಿಸುತ್ತಾ, ದೈವವು ಇಲ್ಲವೇ ವಿಧಿಯು ಹೆಂಡತಿಯನ್ನು ಸ್ನೇಹಿತೆಯ ರೂಪದಲ್ಲಿ ಪುರುಷನಿಗೆ ಕಾಣಿಕೆಯಾಗಿ ಇತ್ತಿದೆ. A friend bestowed on man by destiny ಎಂದು ಮಾರ್ಮಿಕವಾಗಿ ಹೇಳಿದನು. ರಾಮಾಯಣದಲ್ಲಿ ಪತ್ನಿಗೆ ಯಾವ ಸ್ಥಾನ ಕೊಡಬೇಕು ಎಂಬ ಬಗ್ಗೆ ಉಲ್ಲೇಖವಿದೆ. ದಶರಥನು ಇವಳಿಗೆ ಸ್ನೇಹಿತೆ, ಪತ್ನಿ, ಸೋದರಿ ಹಾಗೂ ತಾಯಿ ಎಂದು ಕರೆದಿದ್ದಾನೆ. ಈ ನಾಲ್ಕು ವ್ಯಕ್ತಿಗಳ ಗುಣವಿಶೇಷಗಳನ್ನು ಪತ್ನಿ ಹೊಂದಿರಬೇಕೆಂಬುದು ಇದರ ತಾತ್ಪರ್ಯ. ಮನು ಹಿಂದೂ ಪತ್ನಿಗೆ ಉಪದೇಶ ಮಾಡುತ್ತಾ, ಪತ್ನಿಯು ತನ್ನ ಪತಿಗೆ ಜೀವನ ಪರ್ಯಂತ ವಿಧೇಯಳಾಗಿದ್ದು ಸತ್ತ ನಂತರ ಸಹ ಅವನಿಗೆ ಅಪಚಾರವೆಸಗದಂತೆ ಬದುಕಬೇಕೆಂದು ಹೇಳಿದ್ದಾರೆ. ಈ ಎಲ್ಲ ಸಂಗತಿಗಳಿಂದ ಹಿಂದೂ ಕುಟುಂಬದಲ್ಲಿ ಪತ್ನಿಗೆ ಯಾವ ಸ್ಥಾನಮಾನವಿದ್ದಿತೆಂಬುದರ ಕಲ್ಪನೆ ಬರುವುದು. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು Shivakumar Kumbalale, SEARCHDA Kannada Books audio and video channel, Kannada Stories SEARCHDA style. ನಮ್ಮ ಕನ್ನಡ ಸಾಹಿತ್ಯವನ್ನು ವಿಶ್ವದಾದ್ಯಂತ ಹರಡೋಣ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ. ಈ ರೀತಿ ಹೊಸ ಹೊಸ ಪುಸ್ತಕಗಳ ಧ್ವನಿ ಸುರುಳಿಯನ್ನು ಕೇಳಲು ಹಾಗೂ ಈ ಧ್ವನಿ ಸುರುಳಿಯು ನಿಮಗೆ ಇಷ್ಟವಾದಲ್ಲಿ ಚಾನಲನ್ನು ಲೈಕ್, ಕಮೆಂಟ್, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.